ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಪಶ್ಚಿಮ ನೈಋತ್ಯದಲ್ಲಿ ಅಥವಾ ಪಶ್ಚಿಮದಲ್ಲಿ ಅಥವಾ ದಕ್ಷಿಣ ನೈಋತ್ಯದಲ್ಲಿ ನೈಋತ್ಯ ಭಾಗದಲ್ಲಿ ಸ್ನಾನದ ಗೃಹ ಅಥವಾ ಟಾಯ್ಲೆಟ್ ಮೆಟ್ಟಿಲುಗಳ ಕೆಳಗಡೆ ಮಾಡಬಹುದೇ ಮಾಡಬಾರದೇ ಎನ್ನುವುದರ ವಿಚಾರವಾಗಿ ತಿಳಿದುಕೊಳ್ಳೋಣ. ಏನಪ್ಪ ಅಂತಂದರೆ, ಪಶ್ಚಿಮದ ರಸ್ತೆಗೆ ಪಶ್ಚಿಮ ನೈಋತ್ಯದಲ್ಲಿ ಮೆಟ್ಟಿಲುಗಳ ಕೆಳಗೆ ಬಾತ್ರೂಮ್ ಸ್ನಾನದ ಕೋಣೆ ಮಾಡಬಹುದೇ ಮಾಡಬಾರದೆ, ಅಥವಾ ಪಶ್ಚಿಮ ಭಾಗದಲ್ಲಿ ಯಾವ ರೀತಿ ಸ್ನಾನದ ಕೋಣೆ ಮಾಡಬಹುದು, ಅಥವಾ ದಕ್ಷಿಣ ದಕ್ಷಿಣ ನೈಋತ್ಯದಲ್ಲಿ ಮೆಟ್ಟಿಲುಗಳ ಕೆಳಗೆ ದಕ್ಷಿಣದ ರಸ್ತೆಗೆ ಯಾವ ರೀತಿ ಸ್ನಾನದ ಗೃಹ ಮಾಡಬೇಕು ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. ವಿಚಾರ ಏನಂತಂದರೆ, ಈಗ ಪಶ್ಚಿಮದ ರಸ್ತೆ ಇರುತ್ತೆ ಅಥವಾ ಪೂರ್ವದ ರಸ್ತೆ, ಯಾವುದೇ ರಸ್ತೆ ಇರಲಿ, ಪಶ್ಚಿಮ ನೈಋತ್ಯದಲ್ಲಿ ಮೆಟ್ಟಿಲುಗಳು ಮಾಡಿ ಅಥವಾ ಮೆಟ್ಟಿಲುಗಳ ಕೆಳಗಡೆ ಸ್ನಾನದ ಗೃಹ ಮಾಡಬಹುದೇ ಮಾಡಬಾರದೆ ಎನ್ನುವುದು ತಿಳಿದುಕೊಳ್ಳಬೇಕಾದ ಬಹು ಮುಖ್ಯವಾದ ವಿಚಾರ. ಮೊದಲಿಗೆ ಯಾವುದೇ ಕಾರಣಕ್ಕೂ ನೈಋತ್ಯ ಭಾಗದಲ್ಲಿ ಸ್ನಾನದ ಕೋಣೆ ಅಥವಾ ಟಾಯ್ಲೆಟ್ಸು ಮಾಡಲೇಬಾರ್ದು. ಯಾಕೆ ಅಂತಂದರೆ, ನೈಋತ್ಯದ ಜಾಗ ಬಂದು ಮನೆಯ ಓನರು ವಾಸ ಮಾಡತಕ್ಕಂಥ ಗೃಹ ಇರಬೇಕು. ನೀವು ನೈಋತ್ಯದಲ್ಲಿ ಮೆಟ್ಟಿಲು ಹಾಕಿ ನೈಋತ್ಯ ಭಾಗದಲ್ಲಿ ನೀವು ಮೆಟ್ಟಿಲುಗಳ ಕೆಳಗೆ ಸ್ನಾನದ ಗೃಹ ಮಾಡಿದ್ರೆ ನೈಋತ್ಯದ ಭಾಗ ಅದಾಗುತ್ತೆ. ಆದ್ದರಿಂದ ನೈಋತ್ಯದ ಭಾಗದಲ್ಲಿ ನೀವು ಸ್ನಾನದ ಕೋಣೆ ಅಥವಾ ಟಾಯ್ಲೆಟ್ ಮಾಡಿ ಅದನ್ನು ನೀವು ಮಾಡಿದ್ದೇ ಆದರೆ ಅದು ವಾಸ್ತು ರೀತಿಯಲ್ಲಿ ನಿಮಗೆ ಕೆಟ್ಟ ಪರಿಣಾಮಗಳನ್ನು ಓನರ್ಗೆ ನೀಡುತ್ತದೆ. ಆರೋಗ್ಯದ ಸಮಸ್ಯೆಗಳು ಇಲ್ಲದೆ ಆಗೋದು, ಅಥವಾ ಮಾನಸಿಕವಾಗಿ ನೆಮ್ಮದಿ ಇಲ್ಲದೆ ಆಗೋದು, ಮತ್ತು ಮಾ ಮನೆಯ ಮಾಲೀಕನನ್ನು ಒಂದು ನೆಮ್ಮದಿ ಇಲ್ಲದೆ ನರಳಾಡಿಸುತ್ತೆ, ಮತ್ತು ಒಂದು ಸಾಲಗಾರನಾಗಿ ಮಾಡುತ್ತೆ. ಮತ್ತು ಓವರಾಲ್ ಗಂಡು ಮಕ್ಕಳಿಗೆ ನೈಋತ್ಯ ಭಾಗದಲ್ಲಿ ನೀವು ಸ್ನಾನದ ಕೋಣೆ ಟಾಯ್ಲೆಟ್ ಮಾಡಿದ್ದೆ ಆದರೆ ವಾಸ್ತು ರೀತಿಯಲ್ಲಿ ಅದು ತುಂಬ ದೋಷ ಆಗುತ್ತೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಪಶ್ಚಿಮದ ರಸ್ತೆಗೆ ಪಶ್ಚಿಮ ನೈಋತ್ಯದಲ್ಲಿ ಟಾಯ್ಲೆಟ್ ಮಾಡಲೇಬಾರದು. ಅದೇ ರೀತಿ ಪಶ್ಚಿಮ ಭಾಗದಲ್ಲೂ ಟಾಯ್ಲೆಟ್ ಪಶ್ಚಿಮದ ರಸ್ತೆಗೆ ಪಶ್ಚಿಮ ವಾಯುವ್ಯ, ಪಶ್ಚಿಮ ಪಶ್ಚಿಮ ನೈಋತ್ಯದಲ್ಲಿ ಟಾಯ್ಲೆಟ್ ಮಾಡಲೇಬಾರದು. ಅದು ಮೆಟ್ಟಿಲುಗಳ ಕೆಳಗಡೆ ಅದು ತುಂಬ ದೋಷ ಆಗುತ್ತೆ. ಆದ್ದರಿಂದ ಪಶ್ಚಿಮದ ರಸ್ತೆಗೆ ನೀವು ಟಾಯ್ಲೆಟ್ ಮಾಡಲೇಬೇಕಾದ್ರೆ ನೀವು ಪಶ್ಚಿಮದ ವಾಯುವ್ಯದಲ್ಲೂ ಮಾಡಬಾರ್ದು, ಪಶ್ಚಿಮ ನೈಋತ್ಯದಲ್ಲೂ ಮಾಡಬಾರ್ದು, ಪಶ್ಚಿಮದಲ್ಲೂ ಮಾಡಬಾರದು. ದಕ್ಷಿಣ ಭಾಗದಲ್ಲಿ ಮನೆಯ ಒಳಗಡೆ ಆಗಲಿ ಅಥವಾ ಆಗ್ನೇಯದಲ್ಲಿ ಹೊರಗಡೆ ಆಗಲಿ ಮಾಡಿಕೊಳ್ಬೋದು. ಆದ್ದರಿಂದ ಪಶ್ಚಿಮದ ರಸ್ತೆಗೆ ಯಾವುದೇ ಕಾರಣಕ್ಕೂ ನೀವು ಪಶ್ಚಿಮ ನೈಋತ್ಯದಲ್ಲಿ ಸ್ಟೇರ್ಕೇಸ್ ಹಾಕಿ ಆ ಸ್ಟೇರ್ಕೇಸ್ ಕೆಳಗಡೆ ನೀವು ಸ್ನಾನದ ಕೋಣೆ ಮಾಡಿದ್ದೆ ಆದರೆ ನೈಋತ್ಯ ಭಾಗ ನೀವು ಸ್ನಾನದ ಕೋಣೆಯನ್ನು ಮೆ ಮೆಟ್ಲು ಲ್ಯಾಂಡಿಂಗ್ ಬರುತ್ತಲ್ವ, ಆ ಲೆವೆಲಲ್ಲಿ ಮಾಡೋದ್ರಿಂದ ಅದು ನೈಋತ್ಯ ಡೌನ್ ಆಗುತ್ತೆ ಮತ್ತು ನೈಋತ್ಯ ಭಾಗ ಎಕ್ಸ್ಟೆಂಡ್ ಆಗುತ್ತೆ. ಆದ್ದರಿಂದ ಪಶ್ಚಿಮ ನೈಋತ್ಯ ಎಕ್ಸ್ಟೆಂಡ್ ಆದರೆ ಅಲ್ಲಿ ಆ ಮನೆ ಗಂಡು ಮಕ್ಕಳಿಗೆ ಆರೋಗ್ಯದಲ್ಲಿ ಸಮಸ್ಯೆಗಳಾಗಿ ವಾಸ ಮಾಡುವಂಥ ಯಾರು ಮನೆ ಯಜಮಾನರು ಇರ್ತಾರೆ ಅಥವಾ ಗಂಡು ಮಕ್ಕಳು ಇರ್ತಾರೆ ಅವರಿಗೆ ಒಂದು ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ. ಎರಡನೇದು ಒಂದು ವ್ಯವಹಾರಿಕವಾಗಿ ಅವರಿಗೆ ತುಂಬ ಪೆಟ್ಟು ಬೀಳುತ್ತೆ, ಲಾಸ್ ಆಗ್ತಾರೆ. ಮತ್ತು ಆ ಮನೆ ಮನೆ ಮಾಲೀಕ ಆ ಮನೆಯಲ್ಲಿ ಇರೋದಿಲ್ಲ.
ಆದ್ದರಿಂದ ಅದು ಮೇಜರ್ ಆಪ್ರೇಷನ್ಸು ಕೇಳುತ್ತೆ. ಪಶ್ಚಿಮ ನೈಋತ್ಯದಲ್ಲಿ ಸ್ಟೇರ್ಕೇಸ್ ಕೆಳಗಡೆ ಮೆಟ್ಲಿದ್ದರೆ ಇದ್ದಿದ್ರೆ, ಬಾತ್ರೂಮ್ ಸ್ನಾನದ ಮನೆ ಇದ್ದರೆ ಆ ಮನೆಯ ಯಜಮಾನನಿಗೆ ಒಂದು ಮೇಜರ್ ಆಪ್ರೇಷನ್ಸ್ ಆಗುತ್ತೆ, ಶಸ್ತ್ರಚಿಕಿತ್ಸೆ ಕಟ್ಟಿಟ್ಟ ಬುತ್ತಿ. ಆದ್ದರಿಂದ ಪಶ್ಚಿಮ ನೈಋತ್ಯದಲ್ಲಿ ಯಾವುದೇ ಕಾರಣಕ್ಕೂ ಟಾಯ್ಲೆಟ್ಸು ಮಾಡಬಾರ್ದು. ಅದೇ ನೀವು ಉತ್ತರದ ರಸ್ತೆ, ಪೂರ್ವದ ರಸ್ತೆ ಯಾವುದಾದ್ರೂ ಇದ್ದು ಪಶ್ಚಿಮ ವಾಯುವ್ಯದಲ್ಲಿ ಸ್ಟೇರ್ಕೇಸ್ ಕೆಳಗಡೆ ಟಾಯ್ಲೆಟ್ಸ್ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಪಶ್ಚಿಮ ನೈಋತ್ಯದಲ್ಲಿ ಸ್ಟೇರ್ಕೇಸ್ ಹಾಕಿ ಅದ್ರ ಅದ್ರ ಕೆಳಗಡೆ ಮಾಡಬಾರ್ದು. ಪಶ್ಚಿಮ ನೈಋತ್ಯದಲ್ಲಿ ನೀವು ಮೆಟ್ಲು ಬಂದು ಅದ್ರಕ್ಕೆ ನೇರವಾಗಿ ಬಾಲ್ಕನಿ ತೊಗೊಂಡ್ರೆ ಸಾಕು. ಯಾವುದೇ ಕಾರಣಕ್ಕೂ ನೈ ಪಶ್ಚಿಮ ನೈಋತ್ಯದಲ್ಲಿ ಸ್ಟೇರ್ಕೇಸ್ ಕೆಳಗಡೆ ನೀವು ಬಾತ್ರೂಮ್ ಕೋಣೆ ಮಾಡಲೇಬಾರ್ದು, ನಿಷೇಧ. ಆದ್ದರಿಂದ ಅದನ್ನು ತುಂಬ ಕೇರ್ಫುಲ್ಲಾಗಿ ನೀವು ಪಾಲಿಸ್ಬೇಕಾಗುತ್ತೆ. ಅದೇ ರೀತಿ ದಕ್ಷಿಣದ ರಸ್ತೆದು ಇವತ್ತಿನ ದಿನ ನಿಮಗೆ ಹೇಳ್ಬಿಡ್ತೀನಿ. ಯಾಕಂತಂದರೆ ನೀನು ನಾನು ಇಷ್ಟು ದಿವಸದಿಂದ ಒಂದೊಂದು ರಸ್ತೆಗೂ ಯಾವ್ಯಾವ ಭಾಗದಲ್ಲಿ ಮೆಟ್ಲು ಕೆಳಗಡೆ ಟಾಯ್ಲೆಟ್ ಮಾಡಬಾರ್ದು ಅನ್ನೋದನ್ನು ಹೇಳ್ತಾ ಇದ್ದೆ. ಆದ್ದರಿಂದ ತುಂಬ ಶಾರ್ಟಾಗಿತ್ತು ಈ ವಿಡಿಯೋ, ಸ್ವಲ್ಪ ಲಾಂಗಾಗಿ ಆಗಲಿ ಅಂತೇಳಿ ನಿಮಗೆ ಎರಡನ್ನೂ ಒಂದೇ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಪಶ್ಚಿಮದ ರಸ್ತೆದು ಹೇಳಿದ್ದೀನಿ. ದಕ್ಷಿಣದ ರಸ್ತೆಗೆ ದಕ್ಷಿಣ ನೈಋತ್ಯದಲ್ಲಿ ಸ್ಟೇರ್ಕೇಸ್ ಮಾಡಿದಾಗ ಆ ಭಾಗದಲ್ಲಿ ನೀವು ಬಾತ್ರೂಮ್ ಸ್ನಾನದ ಕೋಣೆ ಮಾಡೋದು ತುಂಬ ತಪ್ಪು. ಅದೇ ರೀತಿ ಪ ದಕ್ಷಿಣದಲ್ಲೂ ಮಾಡಬಾರ್ದು. ದಕ್ಷಿಣದ ರಸ್ತೆಗೆ ಯಾವುದೇ ರಸ್ತೆಗಾಗಲಿ ದಕ್ಷಿಣ ನೈಋತ್ಯದಲ್ಲಿ ಸ್ಟೇರ್ಕೇಸು ಹಾಕಿ ಅದ್ರ ಕೆಳಗಡೆ ಸ್ನಾನದ ಕೋಣೆ ಮಾಡಲೇಬಾರ್ದು. ನೀವು ದಕ್ಷಿಣದ ರಸ್ತೆ ಬಂದು ದಕ್ಷಿಣ ನೈಋತ್ಯದಲ್ಲಿ ನೀವು ಬರೀ ಸ್ಟೇರ್ಕೇಸ್ ಹಾಕಿ ಅದಕ್ಕೆ ನೇರವಾಗಿ ನೀವು ಬಾಲ್ಕನಿ ತೊಗೊಂಡಿದ್ದೆ ಆದರೆ ಅದು ವಾಸ್ತು ರೀತಿ ಓಕೆ. ಅದೇ ನೀವು ಪ ದಕ್ಷಿಣ ನೈಋತ್ಯದಲ್ಲಿ ಸ್ಟೇರ್ಕೇಸ್ ಬಂದಿದೆ, ಅದ್ರ ಕೆಳಗಡೆ ಲ್ಯಾಂಡಿಂಗ್ ಕೆಳಗಡೆ ನಾನು ಸ್ನಾನದ ಕೋಣೆ ಮಾಡ್ತೀನಿ ಅಂದರೆ ಅದು ವಾಸ್ತು ರೀತಿಲಿ ತುಂಬ ತಪ್ಪಾಗುತ್ತೆ. ಆ ಮೂಲೆ ಆ ಭಾಗ ಏನುತ್ತೆ ದಕ್ಷಿಣ ನೈಋತ್ಯ ನಿಮಗೆ ಎಕ್ಸ್ಟೆಂಡ್ ಆಗುತ್ತೆ. ಆ ಭಾಗದಲ್ಲಿ ನೀವು ಟಾಯ್ಲೆಟು ಮಾಡೋದ್ರಿಂದ ಆ ಲ್ಯಾಂಡಿಂಗು ಏನಿದೆ ಆ ಜಾಗ ಭಾಗಕ್ಕೆ ಮಾಡೋದ್ರಿಂದ ಅದು ಡೌನ್ ಆಗುತ್ತೆ. ಅದೇ ಅಲ್ಲದೆ ಆ ಭಾಗದಲ್ಲಿ ಮಾಡಬಾರ್ದು. ಈ ರೀತಿ ನೀವು ದಕ್ಷಿಣ ನೈಋತ್ಯದಲ್ಲಿ ಸ್ಟೇರ್ಕೇಸ್ ಮಾಡಿ ಅದ್ರ ಕೆಳಗಡೆ ಟಾಯ್ಲೆಟ್ ಮಾಡಿದ್ದೆ ಆದರೆ ದಕ್ಷಿಣ ನೈಋತ್ಯ ನಿಮಗೆ ಎಕ್ಸ್ಟೆಂಡ್ ಆಗುತ್ತೆ. ಆದ್ದರಿಂದ ಆ ದಕ್ಷಿಣ ನೈಋತ್ಯ ಎಕ್ಸ್ಟೆಂಡ್ ಆಗೋದ್ರಿಂದ ನಿಮ್ಮ ಆ ಮನೆಯಲ್ಲಿ ಆ ಮನೆಯ ಒಡತಿ ಯಜಮಾನಿ ಯಾರಿರ್ತಾರೆ ಅವ್ರಿಗೆ ಶಸ್ತ್ರಚಿಕಿತ್ಸೆಗಳಾಗುತ್ತೆ, ಆಪ್ರೇಷನ್ಸ್ ಆಗೋದು ಗ್ಯಾರಂಟಿ. ಆದ್ದರಿಂದ ದಕ್ಷಿಣ ನೈಋತ್ಯದಲ್ಲಿ ನೀವು ಸ್ಟೇರ್ಕೇಸ್ ಹಾಕಿ ಅದ್ರ ಕೆಳಗಡೆ ಸ್ನಾನದ ಮನೆ ಮಾಡಿದ್ರೆ ಆ ಮನೆಯ ಯಜಮಾನಿ ಆಪ್ರೇಷನ್ಸ್ಗೆ ಒಳಗಾಗ್ತಾರೆ, ಮತ್ತು ಆರ್ಥಿಕವಾಗಿ ನಷ್ಟ ಆಗುತ್ತೆ, ಮತ್ತು ಆ ಮನೆಯ ಹೆಣ್ಣುಮಕ್ಕಳು ನೆಮ್ಮದಿಯಾಗಿಲ್ಲದೆ ಒಂದು ಚಂಚಲದ ಮನಸ್ಥಿತಿ ಉಳ್ಳವರಾಗ್ತಾರೆ. ಅದೇ ರೀತಿ ದಕ್ಷಿಣ ನೈಋತ್ಯದಲ್ಲಿ ಸ್ಟೇರ್ಕೇಸ್ ಬರೋದ್ರಿಂದ ನೀವು ವಾಸ್ತು ರೀತಿ ಅದು ತಪ್ಪಾಗುತ್ತೆ. ಆ ಮನೆಯಲ್ಲಿ ಒಂದು ನೆಮ್ಮದಿಯ ಜೀವನನ ಮಾಡೋದಕ್ಕಾಗೋದಿಲ್ಲ, ಸಾಲಗಾರರಾಗ್ತಾರೆ, ಮತ್ತು ಆ ಮನೆಯಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಗಳಾಗೋದಿಲ್ಲ. ಆದ್ದರಿಂದ ನೀವು ದಕ್ಷಿಣ ನೈಋತ್ಯದಲ್ಲಿ ಯಾವುದೇ ಕಾರಣಕ್ಕೂ ಸ್ಟೇರ್ಕೇಸ್ ಹಾಕೋದೇ ಆದರೆ ಸ್ಟೇರ್ಕೇಸ್ ಹಾಕ್ಬೋದು. ಆ ಸ್ಟೇರ್ಕೇಸ್ ನೇರವಾಗಿ ಬಾಲ್ಕನಿ ತೊಗೊಬೇಕು. ಅದು ಬಿಟ್ಟು ನೀವು ಸ್ಟೇರ್ಕೇಸ್ ಕೆಳಗಡೆ ನೀವು ದಕ್ಷಿಣ ನೈಋತ್ಯದಲ್ಲಿ ಏನಾದರೂ ನೀವು ಸ್ನಾನದ ಕೋಣೆ ಮಾಡಿದ್ದೆ ಆದರೆ ಆ ಮೂಲೆ ಬೆಳೆಯುತ್ತೆ. ಆದ್ದರಿಂದ ನೀವು ಸ್ಟೇ ದಕ್ಷಿಣ ನೈಋತ್ಯದಲ್ಲಿ ಸ್ಟೇರ್ಕೇಸ್ ಕೆಳಗಡೆ ಸ್ನಾನದ ಕೋಣೆ ಮಾಡಬಾರ್ದು.
ಈ ರೀತಿ ನೀವು ಸ್ಟೇರ್ಕೇಸ್ ಕೆಳಗಡೆ ಸ್ನಾನದ ಕೋಣೆ ಮಾಡದೆ ನೀವು ಬೇರೆ ಜಾಗದಲ್ಲಿ ಉತ್ತರ ವಾಯುವ್ಯದಲ್ಲೋ, ಪೂರ್ವ ಆಗ್ನೇಯದಲ್ಲೋ, ಪಶ್ಚಿಮದಲ್ಲೋ, ದಕ್ಷಿಣದಲ್ಲೋ ಮನೆ ಒಳಗಡೆನೋ ಆಚರಣೆ ಮಾಡಿಕೊಂಡ್ರೆ ಅದು ಬೇರೆ ರೀತಿಯ ವಾಸ್ತು ಆಗುತ್ತೆ. ಯಾವುದೇ ಕಾರಣಕ್ಕೂ ಈ ಏನು ವಿಚಾರ ಇರುತ್ತೆ ಅದನ್ನು ಅಷ್ಟಕ್ಕೆ ಸೀಮಿತವಾಗಿ ನೀವು ಪರಿಗಣಿಸಬೇಕಾಗುತ್ತೆ. ಅದನ್ನು ಬಿಟ್ಟು ನೀವು ಇದನ್ನು ಇನ್ಯಾವುದೋ ರಸ್ತೆಗೋ ಇನ್ಯಾವುದೋ ಜಾಗಕ್ಕೋ ನೀವು ವಾಸ್ತು ರೀತಿ ಅದನ್ನು ಇದು ಹೇಳಿದಾರಲ್ಲ ಅಂತೇಳಿ ನೀವು ಅದಕ್ಕೆ ಅದನ್ನು ಟ್ಯಾಲಿ ಮಾಡಬಾರ್ದು. ಇದು ವಾಸ್ತು ರೀತಿಯಲ್ಲಿ ತುಂಬ ತಪ್ಪಾಗ್ತದೆ. ಆದ್ದರಿಂದ ಯಾವ ವಿಚಾರ ಹೇಳಿರ್ತೀರೋ ಆ ಯಾವ ರಸ್ತೆಗೆ ಹೇಳಿರ್ತೀರೋ ಆ ರಸ್ತೆಗೆ ಸಂಬಂಧಪಟ್ಟಂಗೆ ಮಾಡ್ಕೊಬೇಕು. ಆದ್ದರಿಂದ ದಕ್ಷಿಣ ನೈಋತ್ಯದಲ್ಲಿ ಸ್ಟೇರ್ಕೇಸ್ ಕೆಳಗಡೆ, ಮೆಟ್ಟಿಲು ಕೆಳಗಡೆ ನೀವು ಸ್ನಾನದ ಕೋಣೆ, ಟಾಯ್ಲೆಟ್ಸು, ರೂಮು ಮಾಡಲೇಬಾರ್ದು. ಅದು ವಾಸ್ತು ರೀತಿ ತಪ್ಪಾಗುತ್ತೆ. ಆದ್ದರಿಂದ ನೀವು ಯಾವುದೇ ಕಾರಣಕ್ಕೂ ಮಾಡಬೇಡಿ ಅಂತ ಹೇಳ್ತಾ ಈ ದಿನದ ದಕ್ಷಿಣ ನೈಋತ್ಯದ ಕೋಣೆಗೆ ನೀವು ಮೆಟ್ಟಿಲು ಕೆಳಗಡೆ ಸ್ನಾನದ ಮನೆ ಮತ್ತು ಟಾಯ್ಲೆಟ್ಸ್ ಮಾಡಬಾರ್ದು ಅಂತ ಹೇಳ್ತಾ ಈ ದಿನದ ವಾಸ್ತು ವಿಚಾರ ನೀವು ಪಾಲಿಸ್ತೀರಾ ಮತ್ತು ಬೇರೆಯವ್ರಿಗೂ ತಿಳ್ಕೊಂಡು ಹೇಳ್ತೀರಾ ಅಂತ ಹೇಳ್ತಾ ಈ ದಿನದ ವಾಸ್ತು ವಿಚಾರ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.